ಹಲೋ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಗೆ ಸಂಬಂಧಪಟ್ಟಂತೆ ಫಲಿತಾಂಶ ಇವಾಗಲೇ ಪ್ರಕಟವಾಗಿದೆ. ಸೊ ನಿಮಗೆ ಕೆಲವೊಂದು ಡೌಟ್ಸ್ ಇರುತ್ತೆ. ಏನಂತಂದ್ರೆ ನಮಗೆ ತುಂಬಾನೇ ಕಡಿಮೆ ಅಂಕ ಬಂದಿದೆ, ಫೇಲ್ ಆಗಿದ್ದೀವಿ, ಫೇಲ್ ಆದರೆ ರಿವ್ಯಾಲ್ಯೂಯೇಷನ್ ಹಾಕಿದ್ರೆ ಪಾಸ್ ಮಾಡ್ತಾರಾ, ಅಥವಾ ನನಗೆ ಎಂಬತ್ತಕ್ಕೆ ಎಂಬತ್ತು ಬರಬೇಕಾಗಿತ್ತು, ಅಥವಾ ಇನ್ನೂ ಹೆಚ್ಚಿನ ಅಂಕ ಬರಬೇಕಾಗಿತ್ತು. ಸೊ ಆ ಹೆಚ್ಚಿನ ಅಂಕ ಪಡಿಬೇಕಾದ್ರೆ ನಾವೇನು ಮಾಡಬೇಕು ಅಂತಕ್ಕಂಥ ಸಾಕಷ್ಟು ಗೊಂದಲ ನಿಮಗೆ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಹೇಳಬೇಕಾದ್ರೆ ಇಲ್ಲಿ ನೀವೇನಾದರೂ ಪರೀಕ್ಷೆ ಒಂದರಲ್ಲಿ ಎಂಬತ್ತಕ್ಕೆ ಸುಮಾರು ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕ ಪಡೆದಿದ್ದೀರಾ ಅನ್ಕೊಳ್ಳಿ. ಸೊ ಅಂಥ ಸಂದರ್ಭದಲ್ಲಿ ರಿವ್ಯಾಲ್ಯೂಯೇಷನ್ ಹಾಕಿದಾಗ ನಿಮಗೆ ಅಲ್ಲಿ ಹೆಚ್ಚಿನ ಅಂಕ ಬರ್ತಕ್ಕಂಥ ಸಾಧ್ಯತೆ ತುಂಬಾನೇ ಹೆಚ್ಚಾಗಿರುತ್ತೆ. ಯಾಕಂದ್ರೆ ಅಲ್ಲಿ ನಿಮಗೆ ಕೆಲವೊಂದು ಸಲ ಏನಂದ್ರೆ ಎಪ್ಪತ್ತೆಂಟು ಎಪ್ಪತ್ತೇಳು ಅಂಕಗಳಿಗೆ ಸ್ಟಾಪ್ ಮಾಡಿರ್ತಾರೆ, ಒಂದೆರಡು ಅಂಕ ಕೊಡೋದಕ್ಕೋಸ್ಕರ ರೀತಿ ಆಗಿರುತ್ತೆ. ಸೊ ರಿವ್ಯಾಲ್ಯೂಯೇಷನ್ ಹಾಕಿದಾಗ ನೀವು ಉತ್ತರ ಏನಾದರೂ ಕರೆಕ್ಟಾಗಿ ಬಿಡಿಸಿದ್ರೆ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ನಿಮಗೆ ಕೊಟ್ಟೆ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕೊಡೋದಿಲ್ಲ ಅಂತ ನೀವು ಒಂದು ಫೋಟೋ ಕಾಪಿಯನ್ನು ತರಿಸ್ಕೊಳ್ಬಹುದು. ಸೊ ನೀವು ಏನ್ ಬಿಡಿಸಿದ್ದೀರಾ ಪರೀಕ್ಷೆಯಲ್ಲಿ ಅಂತಕ್ಕಂಥದ್ದು ಒಂದು ಫೋಟೋ ಕಾಪಿಯನ್ನು ತರಿಸ್ಕೊಂಡು ನಂತರ ರಿವ್ಯಾಲ್ಯೂಯೇಷನ್ ಹಾಕಿದಾಗ ಸಹ ನೀವು ಇಲ್ಲಿ ಹೆಚ್ಚಿನ ಅಂಕ ಪಡಿತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಅದೇ ರೀತಿ ಕೆಲವೊಂದು ವಿಷಯದಲ್ಲಿ ನಿಮಗೆ ಎಪ್ಪತ್ತು ಬರಬೇಕು, ಅರವತ್ತು ಬರಬೇಕು, ಆದರೆ ತುಂಬಾನೇ ಕಡಿಮೆ ಬಂದಿದೆ ಅಂತಂದ್ರೆ ರಿವ್ಯಾಲ್ಯೂಯೇಷನ್ ಹಾಕಿ ಹಾಕಿದಾಗ ಹೆಚ್ಚಿನ ಅಂಕ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ನೀವು ಬರ್ದಿದ್ರೆ ರಿವ್ಯಾಲ್ಯೂಯೇಷನ್ ಹಾಕಿದ್ರೆ ಹೆಚ್ಚಿನ ಅಂಕ ಬರುತ್ತೆ. ನೀವೇನು ಬರ್ದೇ ಇಲ್ಲ ಆದ್ರೂ ಅಂಕ ಬರಬೇಕು ಅಂದ್ರೆ ಅದು ಅಸಾಧ್ಯ. ಆ ರೀತಿ ಬರ್ದಾಗ ಅಂಕ ಬರುವುದಿಲ್ಲ. ಅಥವಾ ನನಗೆ ಒಂದು ಎರಡು ಅಂಕ ಮಾತ್ರ ಹೆಚ್ಚಿಗೆ ಬರಬಹುದು ಅಂತಂದಾಗ ರಿವ್ಯಾಲ್ಯೂಯೇಷನ್ ಹಾಕೋದು ಒಂದ್ ರೀತಿ ವೇಸ್ಟ್ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಒಂದೆರಡು ಅಂಕಕ್ಕೋಸ್ಕರ ರಿವ್ಯಾಲ್ಯೂಯೇಷನ್ ಹಾಕಿದ್ರೆ ಸುಮ್ಮನೆ ದುಡ್ಡು ವೇಸ್ಟ್ ಅಂತ ಅನ್ಸುತ್ತೆ. ಸೊ ಏನಾದರೂ ಐದು ಆರು ಏಳು ಎಂಟು ಅಂಕ ಹೆಚ್ಚಿಗೆ ಬರಬಹುದು, ನೀವೇನಾದರೂ ಕಾಲೇಜ್ನಲ್ಲಿ ಟಾಪರ್ ಆಗ್ತಾ ಇದ್ರೆ ಆ ರೀತಿ ಒಂದೆರಡು ಆ ರೀತಿ ಏನಾದರೂ ಇದ್ದಾಗ ನೀವು ಇಲ್ಲಿ ರಿವ್ಯಾಲ್ಯೂಯೇಷನ್ ಹಾಕಬಹುದು. ಸೊ ಒಂದ್ ಅಂಕಕ್ಕೋಸ್ಕರ ಈ ರೀತಿ ಮಾಡಕ್ ಹೋಗಬೇಡಿ. ಏನಾದರೂ ಐದಾರು ಅಂಕಗಳು ಡಿಫ್ರೆಂಟ್ ಆಗಿದೆ, ವ್ಯತ್ಯಾಸ ಆಗಿದೆ ಅಂತಂದಾಗ ರಿವ್ಯಾಲ್ಯೂಯೇಷನ್ ಹಾಕಿ ಒಂದು ಫೋಟೋ ಕಾಪಿ ತರಿಸ್ಕೊಳ್ಳಿ. ಸೊ ನೀವು ಒಳ್ಳೆ ರೀತಿ ಹೆಚ್ಚಿನ ಅಂಕ ಬರಬಹುದು. ಸೊ ನೀವು ಎಷ್ಟು ಫಲಿತಾಂಶ ಪಡೆದಿದ್ದೀರಾ ಅಂತಕ್ಕಂಥದ್ದು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. So all the best your future. ಒಳ್ಳೆ ರೀತಿ ಮುಂದೆ ಒಳ್ಳೆ ಪದವಿಗಳನ್ನ ಮಾಡಿ, ಒಳ್ಳೆ ರೀತಿ ಸ್ಟಡಿ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.